ನಮ್ಮ ಬಾಡಿಲಿ ಒಂದಲ್ಲ ಎರಡು ಹಾರ್ಟ್ ಇದೆ ಅಂದ್ರೆ ನಂಬ್ತೀರಾ? ಕನ್ಫ್ಯೂಸ್ ಆಗಬೇಡಿ, ಏನು ಅಂತ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ನೋಡಿ, ನಮ್ಮ ಬಾಡಿಲಿ ಕೆಳಗಡೆ ಪಾದದಲ್ಲಿರುವಂತಹ ಬ್ಲಡ್ಡು ಮತ್ತೆ ಹಾರ್ಟಿಗೆ ಯಾವ ರೀತಿ ಪಂಪ್ ಆಗುತ್ತೆ ಅಂತ ಯಾವತ್ತಾದ್ರೂ ಯೋಚನೆ ಮಾಡಿದ್ದೀರಾ? ಕೆಳಗಡೆ ಇರುವಂತಹ ರಕ್ತ ಮೇಲ್ಗಡೆ ಹೇಗೋಗುತ್ತೆ, ಆಪೋಸಿಟ್ ಆಫ್ ಗ್ರಾವಿಟಿ ಹೇಗೋಗುತ್ತೆ ಅಂತ ಯಾವತ್ತಾದ್ರೂ ಯೋಚನೆ ಮಾಡಿದ್ದೀರಾ? ಕೆಳಗಡೆ ಯಾರಾದ್ರೂ ಪಂಪ್ ಮಾಡ್ತಾ ಇರ್ಬೇಕಲ್ವಾ ಮೇಲ್ಗಡೆದಕ್ಕೆ, ಅದು ಮಾಡ್ತಾ ಇರೋದು ಕಾಫ್ ಮಸಲ್. ಇದು ಸೈಂಟಿಫಿಕಲಿ ಪ್ರೂವ್ ಆಗಿದೆ. ನಮ್ಮ ಕಾಲಲ್ಲಿ ಒಂದು ಕಾಫ್ ಮಸಲ್ ಅಂತ ಇರುತ್ತೆ. ಅದು ಏನ್ ಮಾಡುತ್ತೆ ಅಂದ್ರೆ ಬ್ಲಡ್ ಕೆಳಗಡೆಯಿಂದ ಮೇಲ್ಗಡೆ ಆರ್ಗನ್ಸ್ಗೆ ಪಂಪ್ ಮಾಡುತ್ತೆ. ಈ ಕಾಫ್ ಮಸಲ್ಸ್ ತುಂಬಾ ಚೆನ್ನಾಗಿ ಎಕ್ಸಸೈಸ್ ಮಾಡಿದ್ರೆ ಆ ಕಾಫ್ ಮಸಲ್ ಯಾವುದೇ ಒಂದು ಸ್ಟ್ರೆಸ್ ಇಲ್ದಲೆ ಬ್ಲಡ್ನ ಕೆಳಗಡೆಯಿಂದ ಮೇಲ್ಗಡೆಗೆ ಈಸಿಯಾಗಿ ಪಂಪ್ ಮಾಡುತ್ತೆ. ಹಾರ್ಟಿಗೂ ಕೂಡ ತುಂಬಾ ಜಾಸ್ತಿ ಸ್ಟ್ರೇನ್ ಆಗಲ್ಲ. ಅಂಡ್ ಸುಮಾರು ಸ್ಟಡೀಸ್ ಪ್ರೂವ್ ಮಾಡಿದೆ, ಯಾರು ಹೆಚ್ಚಾಗಿ ಟೈಲರಿಂಗ್ ಮೆಷಿನ್ಸ್ನ ಕುತ್ಕೊಂಡು ಟೈಲರಿಂಗ್ ಮಾಡ್ತಾ ಇರ್ತಾರಲ್ಲ, ಮೆಷಿನ್ಸ್ನ ತುಣಿತಾ ಇರ್ತಾರಲ್ಲ, ಅವರಿಗೆ ಹಾರ್ಟ್ ಸಂಬಂಧಿತ ಕಾಯಿಲೆ ಬರೋದು ತುಂಬಾನೇ ರೇರು ಅಂತ. ಯಾಕೆಂದ್ರೆ ಅವರ ಕಾಫ್ ಮಸಲ್ಸ್ ಅಷ್ಟೊಂದು ಚೆನ್ನಾಗಿ ವರ್ಕ್ ಆಗ್ತಾ ಇರುತ್ತೆ, ಎಕ್ಸಸೈಸ್ ಆಗ್ತಾ ಇರುತ್ತೆ.